ಎಲ್ಲರಿಗೂ ನಮ್ಮ ಚಾನಲ್ PRASANNA DASIHALLI business ಮೈಂಡ್ಗೆ welcome. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು catch me if you can. ಇದೊಂದು ಕಾನ್ಸೆಪ್ಟ್ ಬಂದ್ಬಿಟ್ಟು ಈ ಟ್ರೇಡರ್ಸ್ ಇದ್ದಾರಲ್ಲ, ಡೈಲಿ ಬೇಸಿಸಲ್ಲಿ ಟ್ರೇಡಿಂಗ್ ಮಾಡ್ತಾರಲ್ಲ ಅದ್ರ ಮೇಲೆ. ಸೊ ಟ್ರೇಡರ್ಸ್ ಏನು ಮಾಡ್ತಾರೆ ಅಂತಂದರೆ, ರಾತ್ರೆಲ್ಲ ಲೆಕ್ಕ ಹಾಕ್ಕೊಂಡ್ಬಿಟ್ಟು ಒಂದು 3 ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೊತಾರೆ, ಅವರ ವಾಚ್ ಲಿಸ್ಟಲ್ಲಿ ಹಾಕ್ಕೊಂತಾರೆ. ಹಾಕೊಂಬಿಟ್ಟು ನೋಡೋಣ ಇವತ್ತು ಒಂದು ಯಾವುದೋ ಒಂದು 100 ರೂಪಾಯಿದೊಂದು, 200 ರೂಪಾಯಿದೊಂದು, 300 ರೂಪಾಯಿದೊಂದು ಯಾವುದೋ ಒಂದು ಇರುತ್ತೆ. ಓಕೆನಾ? ಅದನ್ನು ನಾಳೆ ಎಕ್ಸಿಕ್ಯೂಟ್ ಮಾಡೋಕ್ಕೆ ರೆಡಿ ಆಗಿರ್ತಾರೆ. ಓಕೆನಾ? ಸೊ ಇಲ್ಲೇನಾಗುತ್ತೆ ಅಂತಂದರೆ, ನಾಳೆ ಬೆಳಿಗ್ಗೆ 9 ಗಂಟೆಗೆ, 9, 9:15ಗೆ ಸ್ಟಾರ್ಟ್ ಆಗುತ್ತೆ ಟ್ರೇಡಿಂಗ್. ಇವರು ರೆಡಿ ಇರ್ತಾರೆ. ಅವ್ರ ಹತ್ರ ಒಂದು 200 ಅಥವಾ 100 ಶೇರ್ ತೊಗೊಳೋಷ್ಟು ದುಡ್ಡಿರುತ್ತೆ. ಎಕ್ಸಾಂಪಲ್ 100 ಶೇರ್ ತೊಗೊಳೋಷ್ಟು ದುಡ್ಡಿರುತ್ತೆ. ಅವ್ರೇನು ಮಾಡ್ತಾರೆ, ಒಂದು ಮೂರನ್ನು ನೋಡ್ತಾ ಇರ್ತಾರೆ, ವಾಚ್ ಲಿಸ್ಟಲ್ಲಿ ಹಾಕೊಂಡಿರ್ತಾರೆ. ಫಸ್ಟು ಒಂದನ್ನು ಸೆಲೆಕ್ಟ್ ಮಾಡ್ತಾರೆ, ಯಾವುದೋ ಒಂದು ABC ಅಂತ ಅಂದ್ಕೊಳ್ಳಿ. ಫಸ್ಟು ಒಂದು ಎ ಅನ್ನೋ ಒಂದು ಸ್ಕ್ರಿಪ್ಟನ್ನು ಸೆಲೆಕ್ಟ್ ಮಾಡಿರ್ತಾರೆ, ಅದು 100 ರೂಪಾಯಿ ಇರುತ್ತೆ. ಇವರು ಪ್ಲ್ಯಾನ್ ಮಾಡ್ತಾರೆ, ಓಕೆ ಇದು 100 ರೂಪಾಯಿಗಿದೆ, ಇದು 99 ರೂಪಾಯಿ ಬಂದು ಬೈ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೇನಾಗುತ್ತೆ, ತುಂಬ ಈ ಥರ ಆಗಿದೆ ಟ್ರೇಡರ್ಸ್, ಆಯಿತಾ? ಟ್ರೇಡಿಂಗ್ ಮಾಡಿದ್ರಲ್ಲ ಅವ್ರಿಗೆ ಇದೇ ಥರ ಆಗಿದೆ. ಓಕೆ ಆಗಿದೆ. ಓಕೆ, ಇಲ್ಲೇನಾಗುತ್ತೆ ಅಂದರೆ, ಸ್ಟಾರ್ಟಿಂಗ್ 99 ರೂಪಾಯಿಗೆ ತಗೊಳ್ಳೋಣ ಅಂತೇಳಿ ರೆಡಿ ಆಗ್ತಾರೆ. ಇನ್ನೆರಡು ಸ್ಕ್ರಿಪ್ಟ್ ನೋಡಲ್ಲ, ಇರಲಿ ಅದ ಮೇಲೆ ಅಂತ ಫಸ್ಟ್ ಒಂದರಲ್ಲಿ ಪ್ಲೇ ಮಾಡೋಣ ಅಂತೇಳಿ 99 ರೂಪಾಯಿ ತೊಗೊತಾರೆ. 99 ರೂಪಾಯಿ ಹಾಕ್ತಾರೆ ಬೈ ಮಾಡೋಕ್ಕೆ. ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ, 100 ಇದ್ದಿದ್ದು 101 ಆಗುತ್ತೆ, 102 ಆಗುತ್ತೆ, 103 ಆಗುತ್ತೆ. ಅಲ್ಲಲ್ಲೇ ಇದು ಹೋಗ್ಬಿಡುತ್ತಲ್ಲ, ಮೇಲೆ ಹೋಗ್ತಿತ್ತಲ್ಲ ಅಂತೇಳ್ಬಿಟ್ಟು 103ಕ್ಕೆ ಹಾಕ್ತಾರೆ. 103ಕ್ಕೆ ಹಾಕಿ 103 ರೂಪಾಯಿಗೆ ಹಾಕಿದ ತಕ್ಷಣ ಅದೇನಾಗುತ್ತೆ, ಅದು 103, ಅದು ಇದು 103.5, 104, 100, ಛೇ ಇನ್ನೂ ಹೋಗ್ತಿತ್ತಲ್ಲ, ಹೋಗ್ಬೋದು ಇವತ್ತು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ ಅವರು, ತೆಗೆದುಬಿಟ್ಟು 105 ರೂಪಾಯಿ ಬೈ ಮಾಡ್ತಾರೆ. 105 ರೂಪಾಯಿ ಬೈ ಮಾಡಿದ ತಕ್ಷಣ ಅಲ್ಲಿಂದ ನಿಧಾನ ಕೆಳಗೆ ಬರ್ತದೆ. 103, 104, 103, ಇದೇನಿದು ಹಿಂಗಾಗೋಯ್ತಲ್ಲ. ಆಮೇಲೆ ಈ ಕಡೆ ಕೆಳಗಡೆ ನೋಡ್ತಾನೆ, ಅದರಲ್ಲಿ ಇನ್ನೊಂದು ಸ್ಕ್ರಿಪ್ಟ್ ಇರ್ತೈತೆ, ಅದು ಚೆನ್ನಾಗಿ ಹೋಗ್ತಿರುತ್ತೆ. ಅದೊಂದು 200 ರೂಪಾಯಿ ಇದ್ದು 201, 202, 203 ಅದು ಹೋಗ್ತಾ ಇರ್ತಾರೆ, ರನ್ನಲ್ಲಿ ಚೆನ್ನಾಗಿ ಹೋಗ್ತಾ ಇರುತ್ತೆ. ಅವನು ಕೆಳಗಡೆ ನೋಡ್ತಾನೆ, ಅಲ್ಲ ಇದು ಕೆಳಗೆ ಬರ್ತೈತೆ, ಇದು ಮೇಲೆ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಅದನ್ನು ಫಸ್ಟ್ ಸೇಲ್ ಮಾಡಿಬಿಡ್ತಾನೆ. ಲಾಸಿದ ಪರವಾಗಿಲ್ಲ, ಇದನ್ನು ತಗೋಬೋದು ಅಂತೇಳಿ ಅದನ್ನು ಸೇಲ್ ಮಾಡಿಬಿಡ್ತಾನೆ. ಒಂದು 2 ರೂಪಾಯಿ 3 ರೂಪಾಯಿ ಲಾಸಿಗೆ ಕೊಟ್ಬಿಟ್ಟು ಇಮಿಡಿಯೇಟಾಗಿ ಹೋಗಿ ಇಲ್ಲಿ ಹೋಗ್ತಿರುತ್ತಲ್ಲ 200, 201, 202, 203 ಅದಕ್ಕೆ ಇಟ್ಕೊಂತಾನೆ. ಒಂದು 203 ರೂಪಾಯಿ ತೊಗೊತಾನೆ ಅಂತ 203 ರೂಪಾಯಿ ತಗೊಂಡ ತಕ್ಷಣ ಅವನೇನಾಗುತ್ತೆ, ಅಷ್ಟೇ ಲಾಸ್ಟ್ 203 ರೂಪಾಯಿ 10 ಪೈಸೆ, 203 ರೂಪಾಯಿ 20 ಪೈಸೆ ಈ ಥರನೇ ಹೋಗ್ತಾ ಇರುತ್ತೆ. ಅವನಿಗೆ ಏನಿದು ಹಿಂಗಾಗುತ್ತಲ್ಲ, ತಲೆ ಕೆಟ್ಟೋಗ್ಬಿಡುತ್ತೆ. ಟ್ರೇಡರ್ಸ್ ಅನುಭವಿಸ್ತಾ ಇರೋದು ಇದು. ಇವಾಗ ಟ್ರೇಡಿಂಗ್ ಮಾಡೋಕ್ಕೆ ಅಂತ ಹೋಗ್ತಾರಲ್ಲ, ಅವ್ರು ಅನುಭವಿಸ್ತಾ ಇರೋದು ಹೇಳ್ತಾ ಇರೋದು. ಈ ಥರ ಆಗುತ್ತೆ.
ಒಂಥರ ಅವ್ರದ್ದು ಒಂಥರ ನಮಗೊಂಥರ ನೋಡೋದು ಕೇಳೋದಕ್ಕೆ ಒಂಥರ ಫನ್ ಇದ್ದಂಗೆ ಇರುತ್ತೆ. ಬಟ್ ನೋಡೋರಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಇನ್ನೊಂದು ಇದೇನಿದು, ಅದು ನೋಡಿದ್ರೆ ಅದು ತಗೊಂಡ್ರೆ ಅದು ಹೋಗ್ತೈತೆ, ಇದು ತಗೊಂಡ್ರೆ ಇದು ಒಟ್ಟು ಲಾಸಲ್ಲಿ ಹೋಗ್ತಾ ಇರ್ತವೆ ಎಲ್ಲವೇ. ಟೋಟಲ್ ಲಾಸಲ್ಲಿ ಹೋಗ್ತಾ ಇರುತ್ತೆ. ಅಲ್ಲೊಂದು 3 ರೂಪಾಯಿ 3 ಶೇರ್ ತೊಗೊಂಡ ಒಂದು 200 ರೂಪಾಯಿ ಲಾಸ್ ಆಯಿತು. ಇಲ್ಲಿ ತಗೊಂಡ ಇದು ನೋಡಿದ್ರೆ ಕುಣ್ಕೊಂಡು ಕುಣ್ಕೊಂಡು ಹೋಗ್ತೈತೆ. ಜಸ್ಟ್ 200 200 203 ರೂಪಾಯಿ 10 ಪೈಸೆ 20 ಪೈಸೆ ಹಂಗೆ ಜಾಸ್ತಿ ಆಗ್ತಿರೋದು. ಆಮೇಲೆ ಕೆಲವೊಂದು ಟೈಮಲ್ಲಿ ಅವ್ನು ಕಡಿಮೆ ಆಗಿಬಿಡ್ತಾನೆ. 203 ಇದ್ದಾನೆ, 202, 201, ಇದು ಸರಿಯಾಗಿಲ್ಲ ಅಂದ್ಕೊಂಡು ಏನು ಮಾಡ್ತಾನೆ, ಇದು ಇನ್ನೊಂದು ಸ್ಕ್ರಿಪ್ಟ್ ಇರುತ್ತಲ್ಲ ಅದು ನೋಡ್ತಾನೆ, ಅದು ಚೆನ್ನಾಗಿ ಹೋಗ್ತಾ ಇರುತ್ತೆ. ಓಕೆನಾ? ಅದು ಚೆನ್ನಾಗಿ ಹೋಗ್ತಾ ಇರುತ್ತೆ ಅಂತೇಳಿ ತಗೊಂತಾರೆ. ಇದು ತಗೊಂಡ ತಕ್ಷಣ ಇದನ್ನು ಸೇಲ್ ಮಾಡ್ತಾನೆ ಲಾಸಿಗೆ, ಚೆನ್ನಾಗಿ ಹೋಗ್ತಾಯಿದೆ ಅಂತ ತೊಗೊತಾನಲ್ಲ, ಅಲ್ಲಿ ನೋಡ್ರಿ ಮೇಲ್ಗಡೆ ಇರೋದು 99 ರೂಪಾಯಿಗೆ ಬೈ ಮಾಡಬೇಕು ಅಂತ ಇದ್ದಲ್ಲ, ಆ 99 ರೂಪಾಯಿಗೆ ಇರುತ್ತೆ. ಅವನೇನು ಮಾಡ್ತಾನೆ, ಇಮಿಡಿಯೇಟಾಗಿ ಇಲ್ಲಿಂದ ಶಿಫ್ಟ್ ಮಾಡಿ ಮತ್ತಲ್ಲಿ 99 ರೂಪಾಯಿಗೆ ಶಿಫ್ಟ್ ಆಗ್ತಾನೆ. ಅದು ಅವರು ಕೇಳಬೇಕಾ, ಆ 99 ರೂಪಾಯಿಂದನೇ ಕೆಳಗಿಳಿತೈತೆ. ಸೊ ಹಿಂಗೆ ಪ್ಲೇ ಮಾಡೋದು ಹೆಂಗೆ ಅಂದರೆ ಟ್ರೇಡರ್ಸು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಇಲ್ಲಿಂದ total end of the daily ಲಾಸಲ್ಲಿ ಹೊರಗೆ ಬರ್ತಾರೆ. ಇದು ಸ್ಟಾಕಲ್ಲಿ ಯಾವಾಗಲೂ ಟ್ರೇಡಿಂಗ್ ಮಾಡಬಾರ್ದು, ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿ ಇದಕ್ಕೆ ಹೇಳೋದು. So invest is best option. Invest ಮಾಡಬೇಕು, ಟ್ರೇಡಿಂಗ್ ಮಾಡೋಕ್ಕೆ ಹೋಗ್ಬಾರ್ದು. ಟ್ರೇಡಿಂಗಲ್ಲಿ ಏನಂದರೆ ಒಂದು ಸ್ವಲ್ಪ ಉತ್ಸಾಹ ಇರುತ್ತೆ, 100-200 ರೂಪಾಯಿ ಬರುತ್ತೆ, 1,000 ಬರುತ್ತೆ, ದಿನಕ್ಕೆ 1,000 ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಬಂದಿರ್ತಾರೆ. ಸೊ ಅದು ಹಂಗಾಗಲ್ಲ. ಸೊ ಅದಕ್ಕೆ ಇನ್ವೆಸ್ಟ್ ಮಾಡಿ, ಸೊ ಒಳ್ಳೆ ದುಡ್ಡು ಬರುತ್ತೆ ಲಾಂಗ್ ಟರ್ಮಲ್ಲಿ, ಅದು ಇಮಿಡಿಯೇಟಾಗಿ ಸಿಗಲ್ಲ. ಈ ಥರ ಒಂದು ಸಿಚುವೇಶನ್ ಆಗುತ್ತೆ. ಸ್ಟಾಕ್ಗಳು ಏನು ಮಾಡ್ತವೆ ಅವಾಗ, ಸೊ ನಾವು ಏನು ಟೈಟಲ್ ಕೊಟ್ಟಿದ್ದೀವಲ್ಲ ನಾವು ಇದಕ್ಕೆ, ಸೊ ಅದೇ ಥರ ಇದು catch me if you can, ನಿಮ್ಗೆ ಸಾಧ್ಯವಾದರೆ ಇಡಿ ನೋಡೋಣ, ಹಿಡ್ಕೊಳಕ್ಕಾಗಲ್ಲ. ಸ್ಟಾಕ್ಸಲ್ಲಿ ಟ್ರೇಡಿಂಗಲ್ಲಿ ಯಾವಾಗಲೂ ಹಿಂಗೆ traders maximum people traders 90 100ರಲ್ಲಿ 90 ಜನ ಲಾಸಲ್ಲಿ ಎಂಡ್ ಆಗ್ತಾರೆ ಎವ್ರಿ ಡೇ. ಒಂದು 10% ಜನ ಸ್ವಲ್ಪ ಚೆನ್ನಾಗಿದೆ ಬುದ್ಧಿ ಇರೋರು, ಅವ್ರಿಗೆ ಒಳ್ಳೆ ದುಡ್ಡು ಬರುತ್ತೆ. ಇದು ಇವತ್ತಿನ ಕಾನ್ಸೆಪ್ಟ್. ಸೊ ಸ್ಟಾಕ್ ಹೇಳುತ್ತೆ catch me if you can. Thank you. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ಎಲ್ಲ ವೀಡಿಯೋಸ್ಗಳು ನಿಮಗೆ ರೀಚ್ ಆಗುತ್ತೆ. ಸೊ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you.